Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಧರ್ಮದಲ್ಲಿ ದೇವರ್ಷಿ ನಾರದರೆಂದರೆ ಭಕ್ತಿ, ಯುಕ್ತಿ, ಹರಿನಾಮ ಸ್ಮರಣೆ, ಆಪದ್ಬಾಂಧವ, ಮೇಧಾವಿ, ಚತುರ ಎನ್ನುವ ಎಲ್ಲ ಬಿರುದಾಂಕಿತ ಸಮಷ್ಟಿ ಎನ್ನುವ ಪರಮಜ್ಞಾನಿ ಎನ್ನಲಾಗಿದೆ. ಸಾಮಾನ್ಯವಾಗಿ ಬಹಳಷ್ಟು ಪುರಾಣಗಳಲ್ಲಿ ನಾರದರ ಪಾತ್ರವಂತೂ ಇದ್ದೇ ಇರುತ್ತದೆ. ಇವರಿಲ್ಲದಿದ್ದರೆ ಕಥೆಯ ತಿರುವು ಸಾಗುವುದೇ ಇಲ್ಲ ಎನ್ನುವಷ್ಟು ಪ್ರಾಮುಖ್ಯತೆ ಪಡೆಯಲಾಗಿದೆ. ನಾರದರು ಮಹರ್ಷಿಗಳು ಮಾತ್ರವಲ್ಲ, ಅವರನ್ನು ದೇವರ್ಷಿಗಳು ಎಂದು ಕರೆಯಲಾಗಿದೆ. ಬ್ರಹ್ಮನ ಮಾನಸ ಪುತ್ರರಾಗಿ ಹಲವರ ಹೆಸರುಗಳಿದ್ದರೂ ನಾರದರ ಮಹರ್ಷಿಗಳ ಹೆಸರಿನಷ್ಟು ಯಾರೂ ಪ್ರಖ್ಯಾತಿಯನ್ನು ಪಡೆದಿಲ್ಲ. ನಾರದರನ್ನು ಮಹಾಭಾರತ, ರಾಮಾಯಣ, ಭಾಗವತ ಪುರಾಣ, ದೇವಿ ಭಾಗವತ ಹಾಗೂ ವೈಷ್ಣವ ಧರ್ಮಗಳಲ್ಲಿ ಹಾಗೂ ನಮ್ಮ ಅನೇಕ ಪ್ರಸಿದ್ಧ ಪುರಾಣಗಳಲ್ಲಿ ನಾರದರ ಕತೆ, ಅವರ ವಿಚಾರಗಳು ಮತ್ತು ಅವರ ಪ್ರಾಮುಖ್ಯತೆ ಕಂಡುಬರುತ್ತೆ. ದೇವಾನುದೇವತೆಗಳಿಗೆ ತೊಂದರೆಯಾದಾಗ, ಕಷ್ಟ ಬಂದಾಗ ನಾರದರ ಹಾಜರಾತಿ ಹೆಚ್ಚು ಕಡಿಮೆ ಇದ್ದೇ ಇರುತ್ತದೆ. ಅವರು ನೀಡುವ ಸಲಹೆ ಸೂಚನೆಗಳಂತೆ ಪರಿಹಾರವನ್ನು ದೇವಾನುದೇವತೆಗಳು ಪಡೆದು ಸಮಸ್ಯೆಗಳಿಂದ ಪಾರಾಗಿದ್ದಾರೆ. ಇಂತಹ ಮಹಾಚಾತುರ್ಯ, ವಿವೇಕ, ಜ್ಞಾನಸಂಪನ್ನತೆ ನಾರದರ ವ್ಯಕ್ತಿತ್ವದ್ದು. ನಾರದರು ಕೇವಲ ಜ್ಞಾನಿಗಳು ಮಾತ್ರವಲ್ಲ, ಅವರು ತ್ರಿಕಾಲ ಜ್ಞಾನಿಗಳು. ಭೂತ, ವರ್ತಮಾನ, ಭವಿಷ್ಯವನ್ನು ತಿಳಿದವರಾಗಿದ್ದರು. ನಾರದರಿಗೆ ತಿಳಿಯದ ಯಾವ ವಿದ್ಯೆಯೂ ಇಲ್ಲ ಎನ್ನುವಷ್ಟು ಅವರು ಪ್ರಚಂಡ ಮಹಾಜ್ಞಾನಿ. ಸನಾತನ ಧರ್ಮದಲ್ಲಿ ಮತ್ತು ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ ಪ್ರಸಿದ್ಧರಾದಂತಹ ವಾಲ್ಮೀಕಿ ಮಹರ್ಷಿಗಳಾಗಲಿ ಅಥವಾ ಭಕ್ತ ಧ್ರುವನಾಗಲಿ, ಮಾರ್ಕಾಂಡೇಯ ಮುನಿಯಾಗಲಿ ಅಥವಾ ಪ್ರಹ್ಲಾದರಾಗಲಿ, ಇವರೆಲ್ಲರೂ ನಾರದರ ಮುನಿಗಳ ಬೋಧನೆಯಿಂದ ಉನ್ನತ ಮಟ್ಟಕ್ಕೆ ಏರಿದರು ಎಂಬುದು ಪುರಾಣಗಳಿಂದ ತಿಳಿದು ಬರುವ ವಿಚಾರ. ಅಂದರೆ ಅವರ ಜೀವನದ ಶೈಲಿಯೇ ಬದಲಾಗೋಯಿತು. ಯಾರ್ಯಾರು ಹೇಗಿದ್ದರು, ನಂತರ ನಮ್ಮ ನಾರದರ ಉಪದೇಶದಿಂದ ಅವರ ಜೀವನದಲ್ಲಿ ಎಂಥ ತಿರುವು ಬಂತು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ತ್ರಿಲೋಕ ಸಂಚಾರಿಯಾದ ನಾರದರನ್ನು ಪುರಾತನ ಕಾಲದ ಸುದ್ದಿ ಮಾಧ್ಯಮ ಎನ್ನಲಾಗುತ್ತದೆ. ದೇವತೆಗಳಿಗಾಗಲಿ, ರಾಕ್ಷಸರಿಗಾಗಲಿ ಅಥವಾ ಭೂಲೋಕದಲ್ಲಿ ಆಗಲಿ ಏನಾಗ್ತಾ ಇದೆ ಎಂಬ ವಿಚಾರವನ್ನು ತಿಳಿದು ಆ ವಿಚಾರವನ್ನು ಯಾರಿಗೆ ಮುಟ್ಟಿಸಬೇಕು, ಆ ಕೆಲಸವನ್ನು ಸುದ್ದಿವಾಹಿನಿಯಾಗಿ ನಾರದರು ಮಾಡ್ತಾ ಇದ್ದರು. ಕೆಲವೊಮ್ಮೆ ದೇವಾನುದೇವತೆಗಳ ಶ್ರೇಷ್ಠತೆ, ಮಹತ್ವ ಪ್ರಚಾರಪಡಿಸಲು ನಾರದ ಮಹರ್ಷಿಗಳು ಈ ನಿಟ್ಟಿನಲ್ಲೂ ಕಾರ್ಯೋನ್ಮುಖರಾಗುತ್ತಿದ್ದರು. ದೇವಾನುದೇವತೆಗಳಲ್ಲಿ ಯಾರು ಅಗ್ರಪೂಜೆಗೆ ಅರ್ಹರು ಎನ್ನುವ ಬಗ್ಗೆ ನಾರದರು ತಂದಂತಹ ಪ್ರಸ್ತಾವನೆಯಿಂದ ಸುಬ್ರಹ್ಮಣ್ಯ ಮತ್ತು ಗಣಪತಿ ಹಾಗೂ ಉಳಿದ ದೇವಾನುದೇವತೆಗಳು ಸ್ಪರ್ಧೆಯಲ್ಲಿ ಸ್ಪರ್ಧಿಸಿ ಅದರಲ್ಲಿ ಗಣಪತಿಯ ಬುದ್ಧಿವಂತಿಕೆ, ಅದರಿಂದ ಆತ ಶಿವಪಾರ್ವತಿಯರನ್ನು ಸುತ್ತಿ ಅಗ್ರಪೂಜೆಗೆ ಹೇಗೆ ಅರ್ಹರಾದರು ಅನ್ನುವಂಥ ಕತೆಗೂ ನಾರದರೇ ಕಾರಣಕರ್ತರು. ಇಂತಹ ಹಲವಾರು ಕಥೆಗಳು ಇವರ ಅಸಾಧಾರಣ ಪಾಂಡಿತ್ಯ, ಬುದ್ಧಿವಂತಿಕೆ ಮತ್ತು ವ್ಯಕ್ತಿತ್ವದ ಪರಿಚಯವನ್ನು ಮಾಡಿಕೊಡುತ್ತೆ. ನಾರದರು ಪ್ರತಿ ಕ್ಷಣವೂ ಹರಿನಾಮ ಸ್ಮರಣೆ ಮಾಡುತ್ತಾ ಅವ್ರ ಬಾಯಲ್ಲಿ ಬರೋದೇ ಹಾಗೆ. ನಾರದರು ಬಂದರು ಅಂದರೆ ನಾರಾಯಣ ನಾರಾಯಣ ಅನ್ನೋದೇ ಅವರ ಬಾಯಿಂದ ಬರುವಂತಹ ದಿವ್ಯವಾದಂತಹ ಮಂತ್ರ. ಎಲ್ಲ ದೇವಾನುದೇವತೆಗಳಿಗೆ ನಾರದರ ಅಗತ್ಯ ಮತ್ತು ಸಲಹೆ ಬೇಕೇ ಬೇಕಾಗಿತ್ತು. ಇವರನ್ನು ಕೆಲವರು ಹೇಳ್ತಾರೆ ಕಲಹಪ್ರಿಯ ಅಂತ. ಅಲ್ಲವೇ ಅಲ್ಲ. ನಾರದರ ಉದ್ದೇಶ ಏನು ಅಂದರೆ ಅದರ ಫಲಿತಾಂಶ ಇದೆಯಲ್ಲ, ಅದು ಲೋಕೋದ್ಧಾರ ಆಗಬೇಕು ಮತ್ತು ಅದೊಂದು ಚರಿತ್ರೆ ಆಗಬೇಕು. ಅದನ್ನು ಭಗವಂತನು ನಾರದರನ್ನು ಬಳಸಿಕೊಂಡು ಹೊಸ ಅಧ್ಯಾಯಕ್ಕೆ ಮುನ್ನುಡಿ ಬರೆಯುವಂತೆ ಅವ್ರನ್ನ ಬಳಸ್ಕೊಳ್ಳಾಗ್ತಿತ್ತು. ಶ್ರೀಮನ್ ನಾರಾಯಣ ರಾಮಚಂದ್ರನಾಗಿ ಮಾನವ ಅವತಾರ ತಾಳಿ ಹನುಮಂತನ ಸಹಾಯ ಪಡೆಯುವಂತೆ ಆದದ್ದೂ ಸಹ ನಾರದರ ಕಥೆಯೇ ಮೂಲ ಕಾರಣವಾಗಿತ್ತು. ಈ ಬಗ್ಗೆ ಒಂದು ಕಥೆಯೂ ಇದೆ. ತ್ರಿಲೋಕ ಸುಂದರಿಯಾದ ಶ್ರೀಮತಿಯು ಅವಳ ಸೌಂದರ್ಯಕ್ಕೆ ಮತ್ತು ಮಾಯೆಗೆ ಒಳಗಾದಂತಹ ನಾರದರು ಶ್ರೀಮನ್ನಾರಾಯಣನಲ್ಲಿ ತಾವು ಶ್ರೀಮತಿಯನ್ನು ಸ್ವಯಂವರದಲ್ಲಿ ಮದುವೆಯಾಗಬೇಕು, ಆದ್ದರಿಂದ ನನ್ನನ್ನು ಅತ್ಯಂತ ಸುಂದರನಾಗಿ ಕಾಣಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ. ನಸುನಕ್ಕಂತಹ ವಿಷ್ಣು ನಿಮಗೆ ಯಾವ ರೂಪವನ್ನು ಕೊಡಬೇಕು ಅಂತ ಹೇಳಿ ನನಗೆ ಗೊತ್ತಿದೆ, ಅದರಂತೆ ನಿಮಗೆ ಆ ರೂಪವನ್ನು ಕೊಡ್ತೇನೆ ಅಂತ ಹೇಳ್ತಾನೆ.
ಆದರೆ ಶ್ರೀಮತಿ ಅಂದರೆ ಆಕೆ ಲಕ್ಷ್ಮಿಯ ಅವತಾರ. ಅವಳು ಶ್ರೀಮನ್ನಾರಾಯಣನನ್ನು ವರಿಸೋದಕ್ಕೋಸ್ಕರನೇ ಕಾದಿದ್ಲು. ಹೀಗಾಗಿ ವಿಷ್ಣುವು ನಾರದರಿಗೆ ಏನು ಮಾಡ್ತಾನೆ, ಕೋತಿಯ ಮುಖವನ್ನು ನೀಡ್ತಾನೆ. ಅದನ್ನು ನೋಡಿದಂತಹ ಸ್ವಯಂವರಕ್ಕೆ ಬಂದವರು ಎಲ್ಲ ನಗ್ತಾರೆ. ಕೊನೆಗೆ ಶ್ರೀಮತಿ ರಾಜಕುಮಾರನ ರೂಪದಲ್ಲಿದ್ದಂಥ ಭಗವಂತ ಶ್ರೀಮನ್ನಾರಾಯಣನನ್ನು ಲಗ್ನವಾಗ್ತಾಳೆ. ತಮ್ಮ ಮುಖವು ಮಂಗನ ಮುಖದಂತೆ ವಿಷ್ಣು ಮಾಡಿದ್ದನ್ನು ಕಂಡು ವಿಷ್ಣುವಿಗೆ, ನೀನು ಮುಂದಿನ ಅವತಾರದಲ್ಲಿ ಹೆಂಡತಿಯನ್ನು ಅಗಲುವಂತೆ ಹಾಗೂ ನಿನ್ನ ಸಹಾಯಕ್ಕೆ ಮಂಗನ ಮುಖದವನೇ ನಿನಗೆ ಸಹಾಯ ಮಾಡುವಂತಾಗಲಿ ಅಂತ ಹೇಳಿ ಶಪಿಸ್ತಾರೆ. ಹೀಗಾಗಿಯೇ ರಾಮಾಯಣದಲ್ಲಿ ರಾಮಚಂದ್ರನಿಗೆ ಹನುಮಂತನ ನೆರವು ಮತ್ತು ಸೀತೆಯನ್ನು ಅಗಲಬೇಕಾದಂತಹ ಪರಿಸ್ಥಿತಿ ಬಂತು. ಏನೇ ನಡೆದ್ರೂ ಎಲ್ಲವೂ ಲೋಕೋದ್ಧಾರಕ್ಕಾಗಿ, ಅವತಾರಕ್ಕಾಗಿ ಅನ್ನೋದು, ಹಾಗೆ ನಾನು ಕೇವಲ ನೆಪ ಅನ್ನೋದು ನಾರದರ ಮಾತು. ನಾರದರು ದೇವರ್ಷಿಯಾಗಿ ಬ್ರಹ್ಮನ ಮಾನಸಪುತ್ರ ಆಗುವ ಅರ್ಹತೆಯನ್ನು ಸಾಧನೆ ತಪಸ್ಸುಗಳಿಂದ ಪಡೆದಂತಹ ಬಗ್ಗೆಯೂ ಅವರೇ ಹೇಳಿದಂಥ ಒಂದು ಕಥೆ ಇದೆ. ಹಿಂದಿನ ಜನ್ಮದಲ್ಲಿ ನಾರದರು ಬ್ರಾಹ್ಮಣರೊಬ್ಬರ ಮನೆಯ ದಾಸಿಯ ಮಗನಾಗಿ ಹುಟ್ಟುತ್ತಾರೆ. ಆಗ ಅವರ ಹೆಸರು ನಂದ. ತಾಯಿಯ ಜೊತೆಗೆ ಬ್ರಾಹ್ಮಣರ ಮನೆಯಲ್ಲಿ ಅವರುಗಳ ಸೇವೆಯನ್ನು ಮಾಡ್ತಾ ಅವ್ರು ಹೇಳ್ತಿದ್ದಂತಹ ಭಕ್ತಿಗೀತೆಗಳು, ವಿಷ್ಣುನಾಮ, ವೇದ ಮಂತ್ರ ಇವುಗಳನ್ನು ಕೇಳಿ ಕಲಿತಾ ಇದ್ರು. ಅವಳ ತಾಯಿ ಒಂದು ದಿವಸ ದಾಸಿ ಇದ್ಲಲ್ಲ, ಹಾವು ಕಚ್ಚಿ ಸಾಯ್ತಾಳೆ. ನಂತರ ಈ ನಂದನಿಗೆ ವೈರಾಗ್ಯ ಮೂಡಿ ಕಾಡಿಗೆ ಹೋಗಿ ಈ ಬ್ರಾಹ್ಮಣರು ಹೇಳ್ಕೊಟ್ಟಿದ್ದಂತಹ ವಿಷ್ಣುವಿನ ಜಪವನ್ನು ಅತ್ಯಂತ ಭಕ್ತಿಯಿಂದ ಘೋರವಾದ ತಪಸ್ಸನ್ನು ಮಾಡ್ತಾರೆ. ಅವರ ಕಠಿಣ ತಪಸ್ಸಿನಿಂದ ಅವರ ಮನಸ್ಸಿನಲ್ಲಿ ವಿಷ್ಣುವಿನ ರೂಪ ಮೂಡುತ್ತೆ. ಆದರೆ ಕಣ್ಬಿಟ್ರೆ ಅದು ಕಾಣಿಸ್ತಿರಲಿಲ್ಲ. ಆಗ ಅಶರೀರವಾಣಿ, ಮುಂದಿನ ಜನ್ಮದಲ್ಲಿ ನಿನಗೆ ವಿಷ್ಣುವಿನ ದರ್ಶನ ಮತ್ತು ಅವನ ಸಾನ್ನಿಧ್ಯ ಸಿಗುತ್ತೆ, ಈ ಜನ್ಮದಲ್ಲಿ ನೀನು ವಿಷ್ಣುವಿನ ಮಂತ್ರವನ್ನು, ಜಪವನ್ನು, ನಾಮಸ್ಮರಣೆ ಮಾಡ್ತಾ ಕಾಲ ಕಳಿ ಅಂತ ಹೇಳುತ್ತೆ. ಅದರಂತೆ ಈ ಪ್ರಳಯ ಕಾಲದಲ್ಲಿ ಬ್ರಹ್ಮ ಅವನ ಶ್ವಾಸಕ್ಕೆ ಈ ನಂದನ ಪ್ರಾಣ ಆತ್ಮ ಬಂದು ಸೇರಿಕೊಳ್ಳುತ್ತೆ. ನಂತರದ ಸೃಷ್ಟಿ ಕಾರ್ಯದಲ್ಲಿ ಬ್ರಹ್ಮನು ಈ ಸೃಷ್ಟಿ ಕಾರ್ಯವನ್ನು ಪ್ರಾರಂಭ ಮಾಡಿದಾಗ ನಂದನ ನಂದ ಇದಾನಲ್ಲ, ಅವನು ನಾರದ ಮುನಿಯಾಗಿ ಬ್ರಹ್ಮನ ಮಾನಸ ಪುತ್ರರಾಗಿ ಜನಿಸ್ತರು ಅನ್ನುವಂಥದ್ದು ಅವರು ಹೇಳಿದಂತಹ ಕಥೆಯಲ್ಲಿ ಕಂಡುಬರುತ್ತೆ. ಯಾವುದೇ ಪದವಿ ಅಥವಾ ಸಂಸ್ಕಾರ ಅನ್ನೋದು ಒಂದೇ ಜನ್ಮದಿಂದ ಬರುವಂಥದ್ದಲ್ಲ. ನಾರದರು ದೇವರ್ಷಿಯಾಗಬೇಕಾದ್ರೆ ಅವರ ಅಪರಿಮಿತ ತಪಸ್ಸು, ಭಕ್ತಿ, ಶ್ರದ್ಧೆ ಕಾರಣವಾಗಿದೆ ಅನ್ನೋದರಲ್ಲಿ ನಾವು ಅದನ್ನು ಇಲ್ಲಿ ಸ್ಮರಿಸಬೇಕು. ನಾರದರು ನಾರದರು ಏನು ಮಾಡಿದ್ರು ಅಂತಂದರೆ, ಅವರು ನಾರದರಾದ್ರ ಮೇಲೆ ಮೇಲೆ ಸನತ್ ಕುಮಾರರಿಂದ ಬ್ರಹ್ಮವಿದ್ಯೆಯನ್ನು ಕಲಿತಾರೆ. ಅವರ ಭಕ್ತಿ ಇದೆಯಲ್ಲ, ಶ್ರದ್ಧೆ, ಅದು ಅಪರಿಮಿತ. ಹೀಗಾಗಿ ಅವರು ಸಕಲ ವಿದ್ಯೆಗಳನ್ನು ಕರಗತ ಮಾಡ್ಕೊಳ್ತಾರೆ. ಮಾತ್ರವಲ್ಲ, ನಾರದರು ಸಂಗೀತದಲ್ಲೂ ಸಹ ಮಹಾಪ್ರಾವೀಣ್ಯತೆಯನ್ನು ಪಡೆದಂಥವ್ರು. ಅವರಿಗೆ ಯಾರನ್ನಾರು ನೋಡಿದ್ರೆ, ಯಾವುದೇ ಪರಿಸ್ಥಿತಿಯನ್ನು ನೋಡಿದ್ರೆ, ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು, ಯಾವುದು ನ್ಯಾಯ, ಎಲ್ಲವನ್ನ ಕ್ಷಣ ಮಾತ್ರದಲ್ಲೇ ತಿಳಿಯುವಂತಹ ಮಹಾಜ್ಞಾನಿ. ನಾರದರ ಕೈಯಲ್ಲಿ ಇದೆಯಲ್ಲ ವೀಣೆ, ಅದನ್ನು ತಂಬೂರಿ, ಮತ್ತು ಕೈಯಲ್ಲಿ ತಾಳ ಇರೋದು ಸರ್ವೇ ಸಾಮಾನ್ಯ. ಅವರು ಎಲ್ಲೇ ಪುರಾಣಗಳಲ್ಲಿ ಬಂದರು ಅಂತಂದರೆ ಕೈಯಲ್ಲಿ ತಂಬೂರಿ ಇರಬೇಕು ಮತ್ತು ಕೈಯಲ್ಲಿ ತಾಳ, ಅವೆರಡೂ ಇದ್ದರೆ ನಾವು ನಾರದರು ಬಂದರು ಅನ್ನುವಂಥದ್ದು ಪುರಾಣದಲ್ಲಿ ಕಂಡುಬರುವಂಥದ್ದು. ಮತ್ತು ನಾರಾಯಣ ಅನ್ನುವಂತಹ ನಾಮಸ್ಮರಣೆ. ಅಷ್ಟೇ ಅಲ್ಲ, ಅವರ ತಂಬೂರಿ ಯಾವಾಗಲೂ ಸಹ ನಾರಾಯಣನ ನಾಮಸ್ಮರಣೆಯನ್ನು ಮಾಡ್ತಾಯಿತ್ತು ಅನ್ನುವಂತಹ ಮಾತು ಇದೆ. ಸ್ನೇಹಿತರೆ, ದೇವಗುರು ಇದಾನಲ್ಲ ಬೃ ಬೃಹಸ್ಪತಿ, ಅವರು ಸಕಲ ಜ್ಞಾನ ಸಂಪನ್ನರು ಮತ್ತು ವಾಗ್ಮಿಗಳು. ಅವರಿಗೆ ಉತ್ತರ ಕೊಡಬಲ್ಲುವಂಥ ಸಾಮರ್ಥ್ಯ ಇದ್ದದ್ದು ನಾರದರಿಗೆ ಮಾತ್ರ ಅನ್ನುವಂಥದ್ದು ಪುರಾಣದಲ್ಲಿ ಕಂಡುಬರುವಂಥದ್ದು. ನಾರದರು ಸಾಂಖ್ಯ, ಯೋಗ, ತತ್ವಶಾಸ್ತ್ರ, ಯುದ್ಧ ನೀತಿ ಹೀಗೆ ಎಲ್ಲವನ್ನ ಕರಗತ ಮಾಡಿಕೊಂಡಂತಹ ಮಹಾನ್ ಸರ್ವಶ್ರೇಷ್ಠ ಪಂಡಿತ ಮತ್ತು ಜ್ಞಾನಿ. ಅವರ ಪಾಂಡಿತ್ಯಕ್ಕೆ ಕೊನೆಯೇ ಇರಲಿಲ್ಲ. ಆರು ಜ್ಞಾನಾಂಗಗಳು ಅಂದರೆ ಉಚ್ಚಾರಣೆ, ವ್ಯಾಕರಣ, ಛಂದಸ್ಸು, ಪದಗಳು, ಧಾರ್ಮಿಕ ವಿಧಿಗಳು, ಖಗೋಳಶಾಸ್ತ್ರ, ಹೀಗೆ ಎಲ್ಲವನ್ನ ತಿಳಿದಂತಹ ಜ್ಞಾನಿಯವರು. ಸಾಮಾನ್ಯವಾಗಿ ನಾರದರ ವಾಸಸ್ಥಾನವನ್ನು ನಾವು ಏನಂತ ಹೇಳ್ತೇವೆ? ಬ್ರಹ್ಮಲೋಕ, ವೈಕುಂಠ ಅಂತ. ಆದರೆ ಅವರು ಒಂದು ಕಡೆ ನಿಂತವರಲ್ಲ, ತ್ರಿಲೋಕ ಸಂಚಾರಿಗಳಾಗಿದ್ದರು. ಕಲಿಯುಗದಲ್ಲಿ ನಾರದರು ಪುರಂದರದಾಸರಾಗಿ ಜನಿಸಿ ಪಾಂಡುರಂಗನ ಅಂಕಿತದಿಂದ ಪುರಂದರ ವಿಠಲ ಅನ್ನುವಂಥದ್ದು ಬರುತ್ತೆ ನೋಡಿ, ಸಾವಿರಾರು ಕೀರ್ತನೆಗಳನ್ನು ರಚಿಸಿ ಹಾಡಿ ದಾಸ ಶ್ರೇಷ್ಠರು ಎನಿಸಿದ್ದಾರೆ. ವೇದವ್ಯಾಸರಿಗೆ ಮಹಾಭಾರತವನ್ನು ಬರೆಯೋದಕ್ಕೆ ನಾರದರೇ ಪ್ರೇರಣೆ. ನಾರದ ಪುರಾಣ, ನಾರದ ಸ್ಮೃತಿಗಳು ನಾರದರ ಜ್ಞಾನದೀವಿಗೆ ಅನಿಸ್ಕೊಂಡಿದೆ. ವೇದಗಳು, ಉಪನಿಷತ್ತುಗಳು, ಪುರಾಣಗಳು ಇವುಗಳೆಲ್ಲವನ್ನ ಪಾರಂಗತ ಮಾಡಿಕೊಂಡಂಥ ನಾರದರು ಲೋಕ ಕಲ್ಯಾಣಕ್ಕಾಗಿ ವಿಷ್ಣುವಿನ ಅನೇಕ ಅವತಾರಗಳಲ್ಲಿ ಸ್ವತಃ ಅವರ ಪಾತ್ರ ಇದೆ.
ಹೀಗೆ ಆ ಕತೆಗೂ ಸಹ ಒಂದು ಮೆರುಗು ಬರುವಂಥದ್ದು ನಾರದರ ಆಗಮನದಿಂದಲೇ. ಸ್ನೇಹಿತರೆ, ನಾರದ ಮಹರ್ಷಿಗಳು ಪುರಾಣದ ಕತೆಗಳಲ್ಲಿ ಮಾಡಿದಂಥ ವೈವಿಧ್ಯಮಯ ಸಲಹೆಗಳಾಗಲಿ ಘಟನೆಗಳಾಗಲಿ ಅದು ಅವರ ಮಹತ್ವವನ್ನು ಇಮ್ಮಡಿಗೊಳಿಸಿದೆ. ಅಲ್ಲದೆ ನಾರದರನ್ನು ಪುರಾಣ ಕಾಲದ ವಿಶ್ವದ ಮೊದಲ ಪತ್ರಕರ್ತರು ಅಂತ ಹೇಳಿ ಭಾವಿಸಲಾಗಿದೆ. ಅಲ್ಲದೇ ವೈಷ್ಣವ ಧರ್ಮದ ರೀತಿಯ ಇವರನ್ನು ಯುಗ ಪ್ರವರ್ತಕರು ಅಂತಲೂ ಹೆಸರಿಸಲಾಗಿದೆ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ನಾರದರು ಪಾರಮಾರ್ಥಿಕ, ಆಧ್ಯಾತ್ಮಿಕ, ಭಕ್ತಿ ಪ್ರಧಾನ ಹಾಗೂ ಬ್ರಹ್ಮಜ್ಞಾನಿಯಾಗಿದ್ದು ಇವರು ದೇವರ್ಷಿಗಳು ಸ್ವತ ಸ್ವತಃ ಆಗಿದ್ದಾರೆ. ಇವರನ್ನು ಆರಾಧಿಸುವಂತಹ ದೇವಾಲಯಗಳು ಇದೆ. ವಿಶೇಷ ಅಂದರೆ ಈ ನೋಡಿ, ಸತ್ಯನಾರಾಯಣನ ವ್ರತದಲ್ಲಿ ಸತ್ಯನಾರಾಯಣನ ಆ ಚಿತ್ರದಲ್ಲಿ ಇವತ್ತು ಸಹ ನಾವು ನಾರದರ ಫೋಟೋವನ್ನು ನೋಡ್ತೇವೆ. ಸ್ನೇಹಿತರೆ, ನಾರದರು ಅಂದರೆ ಅವರೊಂದು ಸಮಷ್ಟಿ ಮಹರ್ಷಿ. ಇವರಲ್ಲಿ ಯಾವುದೇ ಲೋಪದೋಷಗಳನ್ನು ಕಂಡು ಹಿಡಿಯೋ ಹಾಗಿಲ್ಲ. ಏನೇ ಆದರೂ ಅದೊಂದು ಭಗವಂತನ ಒಂದು ಲೀಲೆ ಅಂತ ಹೇಳ್ಕೊಳ್ಬೇಕು ಅಷ್ಟೇ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಆದರಪೂರ್ವಕವಾದಂತಹ ಧನ್ಯತೆಯನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.